ಕ್ಲಾಸ್ ವೈಸ್ ಏನ್ ಮಾಡ್ಬೇಕಂತ ಇದೆ. ಸೊ ನಿಮ್ಮ ಹೆಚ್ಚು ಕಡಿಮೆ ನಿಮ್ಮ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ ಇರ್ತಾರೆ. ಆ ಫಿಸಿಕಲ್ ಎಜುಕೇಶನ್ ಟೀಚರ್ಗೆ ಪ್ರೇಯರ್, ಶಿಸ್ತು ಅನ್ನುವಂಥದ್ದು ಅವ್ರಿಗೇನು ಹೆಚ್ಚಾಗಿ ಒಪ್ಪುತ್ತೆ ಅದು. ಯಾಕಂದ್ರೆ ಮಕ್ಕಳು ಹೆಚ್ಚಾಗಿ ಆಟದ ಕಡೆ ಒಲವಿರೋದ್ರಿಂದ ಫಿಸಿಕಲ್ ಟೀಚರ್ಸ್ ಅನ್ನ ಬಹಳಷ್ಟು ಇಷ್ಟಪಡ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಈ ಒಂದು ಆ, ಸಚೇತನ ಪ್ರೋಗ್ರಾಮ್ ಏನಿದೆ ನಿಮಗೆ ಅದು ಕೂಡ ಸರ್ಕ್ಯುಲೇಟ್ ಮಾಡ್ತದೆ. ಈಗಾಗಲೇ ಗ್ರೂಪ್ನಲ್ಲಿ ಬಂದಿದೆ. ಜೂನ್ ಏಳನೇ ತಾರೀಕಿಂದ ಏನ್ ಮಾಡ್ಬೇಕಾಗಿದೆ ಅನ್ನುವಂಥದ್ದು ಕ್ಲಾಸ್ ವೈಸ್ ಇದೆ. ಫಿಸಿಕಲ್ ಟೀಚರ್ ಒಬ್ಬ ನೋಡಲ್ ಆಗಿರ್ತಾನೆ ಈ ಒಂದು ಪ್ರೇ ಪ್ರೇಯರ್ ಮತ್ತೆ ಉಳಿದಂತ ಶಿಸ್ತಿಗೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕನೇ, ಐದನೇ, ಆರನೇ ತರಗತಿ ಒಂದು, ಎರಡು, ಮೂರನೇ ತರಗತಿ, ನಾಲ್ಕು, ಐದರವರೆಗೆ ಒಂದು ಪ್ರೇಯರ್ ಗೆ ಸಂಬಂಧಪಟ್ಟಂತ ಸಚೇತನ ಚಟುವಟಿಕೆಗಳಿದಾವ. ಎಚ್ ಪಿ ಸಿ ಕೂಡ ಒಂದು ಆ, ಚಟುವಟಿಕೆಗಳಿದಾವೆ. ಸೊ ಅಲ್ಲಿ ನಾಲ್ಕು, ಐದು, ಆರು, ಏಳು, ಎಂಟನೇ ತರಗತಿ ಕೂಡ ಏನೇನ್ ಮಾಡ್ಬೇಕನ್ನುವಂಥ ಯಾವ್ಯಾವ ವಾರ, ಒಂದು ತಿಂಗಳಲ್ಲಿ ನಾಲ್ಕನೇ ತರಗತಿ ಒಂದು ವಾರ, ಐದನೇ ತರಗತಿ ಒಂದು ವಾರ, ಆರನೇ ತರಗತಿ ಒಂದು ವಾರ, ಏಳನೇ ತರಗತಿ ಒಂದು ವಾರ, ಈ ರೀತಿಯಾದಂಥ ಚಟುವಟಿಕೆಗಳಿದಾವ. ಸ್ವಲ್ಪ ಕಷ್ಟ ಆದ್ರೂ ಅಡ್ಡಿ ಇಲ್ಲ, ಒನ್ಸ್ ನೀವು ಮಾಡಿದ್ರಂದ್ರೆ ಅದರಿಂದ ಬಹಳಷ್ಟು ಮಕ್ಕಳಿಗೆ ಕಲಿಕೆ ಆಗ್ತದೆ. ಚೆನ್ನಾಗಿದಾವ ಚಟುವಟಿಕೆಗಳು, ಚೆನ್ನಾಗಿದಾವ. ಸೊ ಈಗಾಗಲೇ ನಿಮಗೆ ಲೈಬ್ರರಿ ಗ್ರಾಂಟ್ಸ್ಗಳನ್ನ ಕೊಟ್ಟಿದೆ, ಲೈಬ್ರರಿ ಬುಕ್ಸ್ಗಳು ಕೂಡ ನಿಮ್ಮಲ್ಲಿ ಬಂದಿದಾವೆ. ಸೊ ಆ ಲೈಬ್ರರಿ ಬುಕ್ಸ್ ಮಕ್ಕಳಿಗೆ, ಮಕ್ಕಳ ಮಟ್ಟಕ್ಕೆ ಇರ್ತಕ್ಕಂತಹ ಬುಕ್ಸ್ಗಳು ಇರ್ತಾವಂತ ಅನ್ಕೋತೇನೆ. ಸೊ ಅದನ್ನ ಉಪಯೋಗ ಮಾಡಿಕೊಂಡು ಸಚೇತನ ಚಟುವಟಿಕೆಗಳನ್ನ ಮಾಡಿಸ್ಲಿಕ್ಕೆ ಹುರಿದುಂಬಿಸ್ಬೇಕು ಮಕ್ಕಳಿಗೆ. ಸೊ ಆ ಒಂದು ನಿಟ್ಟಿನಲ್ಲಿ ಲೈಬ್ರರಿ ಸರಿಯಾದಂತ ರೀತಿಯಲ್ಲಿ ಸದುಪಯೋಗ ಮಾಡ್ಕೊಳ್ಬೇಕು. ಈ ವರ್ಷ ಕೂಡ ಒಂದು ಕೆಲವು ಕಳೆದ ಕೆಲವು ದಿವಸದಿಂದ ನಾನು ಒಂದು ಇದರಲ್ಲಿ ನೋಡಿದ್ದೆ, ಕಂಪಲ್ಸರಿಯಾಗಿ ಒಂದು ವಾರದಲ್ಲಿ ಒಂದು ಲೈಬ್ರರಿ ಪೀರಿಯಡ್ ಇರಬೇಕು ಅನ್ನುವಂಥದ್ದು. ಹೌದಾ? ಯಾರಾದ್ರೂ ಓದಿದ್ರಿ? ಲೈಬ್ರರಿ ಪೀರಿಯಡ್ ಇರ್ಬೇಕನ್ನುವಂಥದ್ದು ಓದಿದಿರಿ? ಇಲ್ಲ. ಲೈಬ್ರರಿ ಪೀರಿಯಡ್ ಇರ್ಬೇಕನ್ನುವಂಥದ್ದನ್ನು ಕೂಡ ಆ, ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ಆ ಒಂದು ಲೈಬ್ರರಿ ಪೀರಿಯಡ್ ಅಲ್ಲಿ ಬುಕ್ಸ್ ಹಂಚಿಕೆ ಮಾಡುವಂಥದ್ದು, ಅವ್ರ ಕಡೆಯಿಂದ ತಗೊಳ್ಳುವಂಥದ್ದು, ಅದು ಆಗೋದ್ರ ಜೊತೆಗೆ ಕ್ಲಾಸ್ ವೈಸ್ ಕೊಡ್ತಾ ಇರ್ತಾರೆ. ಸೊ ಪ್ರತಿ ಕ್ಲಾಸಿಗೆ ಒಂದೊಂದು ಲೈಬ್ರರಿ ಪೀರಿಯಡ್ ಇದ್ದೇ ಇರ್ತದೆ. ಸೊ ಆ ಟೈಮ್ನಲ್ಲಿ ಲೈಬ್ರರಿ ಬುಕ್ಸ್ಗಳನ್ನು ಕೊಡ್ತೇವೆ, ತಗೊಳ್ಳುವಂಥದ್ದು ಮಾಡ್ತೇವೆ. ಆ ಬುಕ್ಸ್ ಕೊಟ್ಟದ್ದನ್ನ ಮಕ್ಕಳು ಓದ್ತಾ ಇದ್ದಾರಿಲ್ಲ ಅನ್ನುವಂಥದ್ದನ್ನ ಒಂದು ನೀವು ಕೃತಿ ಸಂಪುಟ ಏನ್ ಮಾಡ್ತಾ ಇರ್ತೀರಿ, ನಿಮ್ಮ ಶಾಲೆ ಮಕ್ಕಳಲ್ಲಿ ಏನು ಏನೇನ್ ಮಾಡ್ತಾ ಇದ್ದಾರೆ ಚಟುವಟಿಕೆಗಳಂತ ಅವ್ರದ್ದು ಒಂದು ಫೈಲ್ ಅನ್ನ ಕ್ರಿಯೇಟ್ ಮಾಡಿರ್ತೀರಿ. ಆ ಫೈಲ್ನಲ್ಲಿ ಅವ್ರು ಏನ್ ಬರ್ದಿರ್ತಾರೆ ಅನ್ನುವಂಥದ್ದನ್ನ ಮಾಡಿಟ್ಕೊಂಡ್ರೆ ನೀವು ಏನ್ ಮಾಡ್ತಾ ಇದ್ದೀರಿ ಶಾಲೆಯಲ್ಲಿ ಅನ್ನುವಂಥದ್ದಕ್ಕೆ ಒಂದು ಪ್ರೂಫ್ ಆಗುತ್ತೆ ನಿಮಗೆ. ಪ್ರೂಫ್ ಅನ್ನೋದು ಮಕ್ಕಳು ಬರೀತಾರೆ, ನೀವು ಬರೆಯೋದೇನಿಲ್ಲ ಅಲ್ಲಿ. ಅವ್ರಿಗೆ ಕೊಟ್ಟಂತದನ್ನ ಏನು ಏನು ಓದಿದಾರ ಅನ್ನುವಂಥದ್ದು ಒಂದು ಸಣ್ಣ ಒಂದು ಪ್ಯಾರಾದಲ್ಲಿ ಬರೆದ್ರು ಸಾಕು. ಸೊ ಇದನ್ನ ಆ, ಇದೇ ಆಧಾರವಾಗಿ ಅಲ್ಲಿ ನಾವು ಏನು ಸಚೇತನ ಚಟುವಟಿಕೆಗಳಲ್ಲಿ ಇವುಗಳನ್ನ ಉಪಯೋಗ, ಲೈಬ್ರರಿಯನ್ನು ಉಪಯೋಗ ಮಾಡಿಕೊಂಡು ಆ ಮಕ್ಕಳಿಗೆ ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅನ್ನುವಂಥದ್ದನ್ನು ಡೈರೆಕ್ಷನ್ ಅನ್ನ ನೀವು ಕೊಡ್ತಾ ಇದ್ದೀರಿ. ಅಲ್ಲಿ ಕ್ಲಾಸ್ ವೈಸ್ ಏನಿರ್ತದೆ, ಕ್ಲಾಸ್ ಟೀಚರ್ ನೀವು ಸ್ವಲ್ಪ ಅವ್ರಿಗೆ ಡೈರೆಕ್ಟ್ ಮಾಡಿದ್ರೆ ಒಂಥರ ಏನಂತಂದ್ರೆ ಹುಡುಗರನ್ನ ಹುರಿದುಂಬಿಸ್ದಂಗೆ ಆಗುತ್ತೆ, ಕೋ ಕರಿಕ್ಯುಲರ್ ಆಕ್ಟಿವಿಟಿ ಆದಂಗೆ ಆಗುತ್ತೆ ಇದು. ಇದೇ ಕೋ ಕರಿಕ್ಯುಲರ್ ಆಕ್ಟಿವಿಟಿ ಮುಂದೆ ಏನಾಗುತ್ತೆ, ಸಮ ಆ, ಏನೋ ಪ್ರತಿಭಾ ಕಾರಂಜಿಗಳಲ್ಲಿ ಅಥವಾ ಇನ್ನಿತರ ಆ, ಏನು ಕಾಂಪಿಟೇಷನ್ಸ್ ಇರ್ತವೆ, ಆ ಕಾಂಪಿಟೇಷನ್ಸ್ ಅಲ್ಲಿ ಮಕ್ಕಳಿಗೆ ಧೈರ್ಯ ಅನ್ನುವಂಥದ್ದು ಕೂಡ ಬರ್ತದೆ. So many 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 students will participate in that. So ಆ ಒಂದು ನಿಟ್ಟಿನಲ್ಲಿ ಅದು ಆ ರೀತಿಯಾದಂಥ ಮಾಡಬೇಕಾಗುತ್ತೆ. ಸೊ ಹಾಗೇನೆ ಆ, ಇನ್ನು ವೇಳಾಪಟ್ಟಿಯನ್ನು ನೋಡಿದೆ ನಾನು. ಶಾಲಾ ವೇಳಾಪಟ್ಟಿ, ತರಗತಿ ವೇಳಾಪಟ್ಟಿ, ಶಿಕ್ಷಕರ ವೇಳಾಪಟ್ಟಿ ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ ಎಷ್ಟೋ ಶಾಲೆಗಳಲ್ಲಿ. ಅದು ಪ್ರಿಂಟೆಡ್ ಯಾವುದೋ ಒಂದು ತಗೊಂಡ್ ಬಂದಿದೆ, ಕ- ಅದು ಆ, ಏನು ಅಡ್ಡ ಸಾಲು ನೋಡಿದಾಗೂ ಕೂಡ ಸರಿ ಇರೋದಿಲ್ಲ, ಉದ್ದ ಸಾಲು ನೋಡಿದಾಗೂ ಕೂಡ ಸರಿ ಇರೋದಿಲ್ಲ. ಸೊ ನೀವೇ ಹಾಕೊಂಡು ಅದನ್ನ ಆ, ನಿಮ್ಮ ಶಾಲೆ, ನಿಮ್ಮ ತರಗತಿಗೆ ಮತ್ತು ನಿಮ್ಮ ಶಿಕ್ಷಕರ ವೇಳಾಪಟ್ಟಿಗೆ ಅನುಗುಣವಾಗಿ ಒಂದು ಸ್ಕೂಲ್ ಟೈಮ್ ಟೇಬಲ್ ಅನ್ನು ಮಾಡಿದ್ರೆ ಒಳ್ಳೆಯದು. ಯಾಕಂದ್ರೆ ಪ್ರಿಂಟೆಡ್ ತಗೊಂಬಂದ್ರೆ ನೋಡ್ ನೋಡಿದ್ವಿ ಲಾಸ್ಟ್ ಇಯರ್, ಕೆಲವೊಂದು ಯಾರನ್ನೋ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಟೈಮ್ಗೆ ಮತ್ತು ಪೀರಿಯಡ್ಗೆ ಮ್ಯಾಚ್ ಆಗ್ತಾ ಇಲ್ಲ. ಸೊ ಯಾವ್ದು ಇದಕ್ಕೆ ಯಾವ ಟೈಮ್ ಟೇಬಲ್ ಅನ್ನುವಂಥದ್ದು, ಯಾವ ಪೀರಿಯಡ್ ಅಥವಾ ಯಾವ ಟೈಮ್ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನ ಸ್ವಲ್ಪ ನೀವು ಮುಖ್ಯ ಶಿಕ್ಷಕರಾದವರು ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗೇನೆ ಆ, ಇನ್ನು ಏನ್ ಬರ್ತದಂತಂದ್ರೆ, ಈ ಶಾಲಾ ಪ್ರಾರಂಭೋತ್ಸವ ಮಾಡಿದ ಒಂದು ಹಬ್ಬದ ವಾತಾವರಣ ಮಾಡಿದ ನಂತರ ಸೇತು ಬಂಧ ಬರ್ತದೆ. ಆಮೇಲೆ ನಲವತ್ತು ದಿವಸದ
ವಿದ್ಯಾಪ್ರವೇಶ.
ವಿದ್ಯಾಪ್ರವೇಶ ಬರ್ತದೆ. ಸೊ ನಲವತ್ತು ದಿವಸದ ವಿದ್ಯಾಪ್ರವೇಶ ಕೂಡ ಚೆನ್ನಾಗಿದ್ದಾವೆ ಚಟುವಟಿಕೆಗಳು, ಮಕ್ಕಳನ್ನ ಶಾಲಾ ವಾತಾವರಣಕ್ಕೆ ಒ- ಒಗ್ಗೂಡಿಸ್ಕೊಳ್ಳಿಕ್ಕೆ. ಯಾಕಂದ್ರೆ ಶಾಲಾ ವಾತಾವರಣನೇ ಬೇರೆ, ಮನೆ ವಾತಾವರಣನೇ ಬೇರೆ. ಇಷ್ಟು ದಿವಸ ಮನೆಯಲ್ಲಿ ಇರ್ತಕ್ಕಂತ ಮಕ್ಕಳು ಶಾಲೆಗೆ ಬರ್ಬೇಕು ಅಂತಂದ್ರೆ ಹತ್ತು ಬರ್ತಾ ಇರ್ತಾರೆ, ನಮಗೆಲ್ಲ ಗೊತ್ತಿದ್ದಂತ. ಸೊ ಅಂತ ಸಂದರ್ಭದಲ್ಲಿ ಆ ಮಗು ಶಾಲೆ ವಾತಾವರಣದಲ್ಲಿ ಬರೀ ಕಲಿಕೆ, ಆಟ ಆಡಿಸ್ತಾ ಇದ್ದಾರೆ, ಆಟ ಬರೀ ಚಟುವಟಿಕೆಗಳಿರ್ತಾವ. ನಲವತ್ತು ದಿವಸದ್ದು ಕೂಡ ಕೆಲವು ಚಟುವಟಿಕೆಗಳಿರ್ತಾವ. ತಾವು ಆ ಒಂದ್ಸಲ ನೋಡಿದರೂ ಇಲ್ಲ ಗೊತ್ತಿಲ್ಲ, ಇಲ್ಲ ಯಾರು ಯೂಶಲಿ ನಲಿಕಲಿ ಕಲಿಸ್ತಕ್ಕಂಥ ಶಿಕ್ಷಕರು ನಲವತ್ತು ದಿವಸದ ಒಂದನೇ ತರಗತಿ ಮಗುವಿಗೆ ನಲವತ್ತು ದಿವಸದ ಚಟುವಟಿಕೆಗಳನ್ನ ಒಂದನೇ ತರಗತಿ ಮಗುವಿಗೆಲ್ಲ, ಇವನ್ ಸೀನಿಯರ್ ಏನು ಎರಡನೇ ತರಗತಿ, ಮೂರನೇ ತರಗತಿ ಮಕ್ಕಳಿಗೂ ಕೂಡ ಮಾಡಿಸಿದ್ರು ಕೂಡ ಅವು ಕೂಡ ನಲಿತಾವ. ನಲ್ ಅದೇ ಅದಕ್ಕೆ ಅವಾಗ ಏನಾಗುತ್ತೆ, ನಲಿಕಲಿ ರಿಯಲ್ ನಲಿಕಲಿ ಆಗುತ್ತೆ. ಫಸ್ಟ್ ಏನ್ ಮಾಡ್ತೀವಿ, ಪೂರ್ವ ಪರೀಕ್ಷೆ ಮಾಡ್ತೀವಿ. ಆ ನಂತರ ಆ ಮಗು ಯಾವುದ್ರಲ್ಲಿ ಯಾವ ಸಾಮರ್ಥ್ಯದಲ್ಲಿ ವೀಕ್ ಇದೆ ಅನ್ನುವಂಥದ್ದನ್ನ ಗೊತ್ತುಪಡಿಸ್ಕೊಂಡು ಅವಕ್ಕೆ ನಾವೇನ್ ಮಾಡ್ತೇವೆ ಇದೀವಿ ಅಂತಂದ್ರೆ ಒಂದು ಹದಿನೈದರಿಂದ ಮೂವತ್ತು ದಿವಸದ ಒಂದು ಕೋಚಿಂಗ್ ಅನ್ನು ಮಾಡ್ತಾ ಇದ್ವಿ. ಕೋಚಿಂಗ್ ಅಂತಂದ್ರೆ ಯಾವ ಸಾಮರ್ಥ್ಯದಲ್ಲಿ, ಯಾವ ಕಲಿಕೆಯಲ್ಲಿ ಮಗು ಯಾವ ಕಲಿಕಾಂಶದಲ್ಲಿ ಅಥವಾ ಕ- ಕಲಿಕಾ ಏನ್ ಹೇಳ್ತೀವಿ, ಯಾವ ಇದು ಕಲಿಕಾಂಶದಲ್ಲಿ ಹಿಂದಿದೆ, ಆ ಕಲಿಕಾಂಶವನ್ನ ಆಧಾರವಾಗಿ ನಾವು ಬೋಧನೆಯನ್ನ ಮಾಡ್ಬೇಕಾಗಿದೆ. ಸೊ ಅದನ್ನ ಮಾಡಿ ನಂತರ ಏನ್ ಮಾಡ್ತೀವಿ ಅಂತಂದ್ರೆ ಪೋಸ್ಟ್ ಟೆಸ್ಟ್ ಮಾಡ್ತೀವಿ. ಪೋಸ್ಟ್ ಟೆಸ್ಟ್ ಅಂದ್ರೆ ಸಾಫಲ್ಯ ಪರೀಕ್ಷೆಯನ್ನ ಮಾಡ್ತೇವೆ. ಸಾಫಲ್ಯ ಪರೀಕ್ಷೆಯಲ್ಲಿ ಎಷ್ಟೋ ಮಕ್ಕಳು ಬಹಳಷ್ಟು ಉತ್ತಮವಾಗಿ ತೇರ್ಗಡೆ ಆಗ್ತವೆ. ಇನ್ನೂ ಕೆಲವು ಮಕ್ಕಳು ಏನು ಉಳಿತಾವಲ್ಲ, ಸಿ ಮತ್ತು ಸಿ ಪ್ಲಸ್ ಇರ್ತಕ್ಕಂಥ ಮಕ್ಕಳು ಏನಿದಾವಲ್ಲ, ಅವು ನಮಗೆ ಅವು ನಿಧಾನಗತಿಯ ಕಲಿಕೆಯ ಮಕ್ಕಳು
ಹಿಂದುಳಿದ ವಿದ್ಯಾರ್ಥಿಗಳು.
ಸರ್. ನಿಧಾನಗತಿಯ ಕಲಿಕೆಯ ಮಕ್ಕಳು ಯಾರು? ಎಷ್ಟು ನಾವೆಲ್ಲ ಪ್ರಯತ್ನ ಮಾಡಿ ರೆಮಿಡಿಯಲ್ ಟೀಚಿಂಗ್ ಮಾಡಿ ಅದಾದ ನಂತರ ಸಾಫಲ್ಯ ಪರೀಕ್ಷೆ ಮಾಡಿದ ನಂತರನೂ ಕೂಡ ಅವರು ಸಿ ಮತ್ತು ಸಿ ಪ್ಲಸ್ ತಗೊಂಡಂತ ಮಕ್ಕಳು ಯಾರಿದ್ದಾರಲ್ಲ, ಅವರು ಅವರು ಸ್ಲೋ ಲರ್ನರ್ಸ್. ಸ್ಲೋ ಲರ್ನರ್ಸ್ ಕೂಡ ಬಹಳಷ್ಟು ಕಾರಣಗಳಿದಾವ. ಒಂದು ಬುದ್ಧಿಮತ್ತೆಯಿಂದ ಸ್ಲೋ ಲರ್ನರ್ ಇರ್ಬೋದು, ಅಥವಾ ಮನೆಯಲ್ಲಿ ಎಕನಾಮಿಕಲ್ ಪ್ರಾಬ್ಲಮ್ ಕೂಡ ಮಗು ಸ್ಲೋ ಲರ್ನರ್ ಆಗಿರ್ಬೋದು, ಅಥವಾ ಎಲ್ಲೋ ಬೇರೆ ಕಡೆ ದುಡಿದು ಬಂದು ಶಾಲೆಗೆ ಬರ್ತಕ್ಕಂಥ ಮಗು ಕೂಡ ಸ್ವಲ್ಪ ಆಸಕ್ತಿ ಕಡಿಮೆ ಆಗಿ ಅದು ಏನಾದ್ರು ಸ್ಲೋ ಲರ್ನರ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ತಂದೆ ತಾಯಿ ಆ, ಇರ್ಲಾರ್ದಂತ ಮಕ್ಕಳು ಇರ್ಬೋದು, ಆರ್ಫನ್ ಮಕ್ಕಳು ಅಂದ್ರೆ ಈ ಅನಾಥ ಮಕ್ಕಳು ಕೂಡ ಸ್ಲೋ ಲರ್ನರ್ಸ್ ಆಗಿರ್ಬೋದು. ಅವು ತರಗತಿ ವಾರು ನಾಲ್ಕನೇ ತರಗತಿ, ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ, ಏಳನೇ ತರಗತಿ, ತರಗತಿ ವಾರು ಇರ್ತವೆ. ಇನ್ನೂ ಒಂದು ಸ್ಲೋ ಲರ್ನರ್ಸ್ಗೆ ಮತ್ತೆ ಎಫ್ ಎಲ್ ಎನ್ ಮಕ್ಕಳಿಗೆ ಇರ್ತಕ್ಕಂಥ ವ್ಯತ್ಯಾಸ ತಮಗೆ ಗೊತ್ತಿರ್ಬೋದು. ಎಫ್ ಎಲ್ ಎನ್ ಮಕ್ಕಳು ಅಂತಂದ್ರೆ ಯಾವ ಮಕ್ಕಳಿಗೆ ಅಕ್ಷರದ ಜ್ಞಾನ ಮತ್ತು ಸಂಖ್ಯಾ ಜ್ಞಾನದ ಕೊರತೆ ಇದೆ, ಇಲ್ಲ ಅಂತಲ್ಲ ಹೇಳಂಗಿಲ್ಲ, ಕೊರತೆ ಇದೆ. Foundational literacy and numeracy, F L N, ಸಂಖ್ಯಾಜ್ಞಾನ ಮತ್ತು ಅಕ್ಷರ ಜ್ಞಾನದ ಕೊರತೆ ಇರೋದ್ರಿಂದ ಕೆಲವು ಮಕ್ಕಳು ಬಹಳಷ್ಟು ಹಿಂದುಳಿದವಾಗಿರುವ. ನಮ್ಮ ಈ ಧಾರವಾಡ ಕಮಿಷನರ್ ಅವರು ಬಹಳಷ್ಟು ಪರ್ಟಿಕ್ಯುಲರ್ ಆಗಿ ಎಫ್ ಎಲ್ ಎನ್ ಬಗ್ಗೆ ಬಹಳಷ್ಟು ಬಹಳಷ್ಟು ಅವರು ವರಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಎಫ್ ಎಲ್ ಎನ್ ಮಕ್ಕಳು ಮತ್ತೆ ನಿಧಾನಗತಿಯ ಕಲಿಕೆ ಮಕ್ಕಳಲ್ಲಿ ಅಂತರ ಇದೆ ನೋಡ್ರಿ. ನಿಧಾನಗತಿಯ ಕಲಿಕೆ ಮಕ್ಕಳು ಒಂದು ಐವತ್ತು ಜನ ಆಗಿದ್ರಂದ್ರೆ ಅಕ್ಷರ ಜ್ಞಾನ ಇದ್ದು ಕೂಡ ಕೆಲವೊಂದು ನ- ನಿಧಾನಗತಿ ಕಲಿಕೆ ಮಕ್ಕಳಾಗಿರ್ತಾರೆ. ಕೆಲವೊಂದು ಮಕ್ಕಳು ಅಕ್ಷರ ಜ್ಞಾನ ಇಲ್ದನೂ ಕೂಡ ಕೆ- ನಿಧಾನಗತಿಯ ಕಲಿಕೆ ಮಕ್ಕಳಾಗಿರ್ತಾರೆ. ಅರ್ಥ ಆಯ್ತು ನಾನು ಹೇಳ್ತಾ ಇರೋದು? ಡಿಫರೆನ್ಸ್ ಗೊತ್ತಾಗ್ತಾ ಇತ್ತಲ್ಲ. ಸೊ ನಿಧಾನಗತಿಯ ತರಗತಿ ಒಂದು ನಾಲ್ಕನೇ ತರಗತಿ ಅಂತ ಹೇಳ್ಕೊಳ್ಳೋಣ. ನಾಲ್ಕನೇ ತರಗತಿಯಲ್ಲಿ ನಿಧಾನಗತಿಯ ಕಲಿಕೆ ಮಕ್ಕಳು ಒಂದು ಐವತ್ತು ಜನ ಇದ್ರು ಅಂತಂದ್ರೆ ಎಫ್ ಎಲ್ ಎನ್ ಮಕ್ಕಳು ಒಂದು ಇಪ್ಪತ್ತು ಜನ ಇರ್ಬೋದು. ಯಾವಾಗಿದ್ರು ಎಫ್ ಎಲ್ ಮಕ್ಕಳು ಎಫ್ ಎಲ್ ಎನ್ ಮಕ್ಕಳ ಸಂಖ್ಯೆ ಕಡಿಮೆ ಇರ್ತದೆ ನಿಧಾನಗತಿ ಕಲಿಕೆ ಮಕ್ಕಳ ಸಂಖ್ಯೆಗಿಂತ.
Got the point? ಹೇಳ್ತಾ ಇರ್ತಕ್ಕಂಥದ್ದು ನಮಗೆ ಸ್ವಲ್ಪ ಎಫ್ ಎಲ್ ಎನ್ ಮಕ್ಕಳು ಮತ್ತು ನಿಧಾನಗತಿ ಕಲಿಕೆ ಮಕ್ಕಳಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ಗೊತ್ತಾಯ್ತು ಅನ್ಕೋತೇನೆ. ನಿಧಾನಗತಿಯ ಮಕ್ಕಳ ಸಂಖ್ಯೆ ಹೆಚ್ಚಿರ್ತದೆ, ಎಫ್ ಎಲ್ ಎನ್ ಮಕ್ಕಳ ಸಂಖ್ಯೆ ಕಡಿಮೆ ಇರ್ತದೆ. ಒಂದು ವೃತ್ತದಲ್ಲಿ ಸಣ್ಣ ವೃತ್ತ. ಎಫ್ ಎಲ್ ಎನ್ ಅಂದ್ರೆ ಏನ್ ಹೇಳ್ತಾ ಇದೀವಿ? ಅಕ್ಷರ ಜ್ಞಾನನೇ ಇಲ್ಲ, ನಿ- ಸಂಖ್ಯಾ ಜ್ಞಾನನೇ ಇಲ್ಲ. ಆ ಮಕ್ಕಳು ನಿಧಾನಗತಿಯಲ್ಲ ಬ- ಮಕ್ಕಳ ಇದರಲ್ಲೇ ಅಡ್ಕೊಂಡಿರ್ತಾರೆ. ಸೊ ನಾವು ಸಂಖ್ಯೆಯನ್ನ ಕಲಿಸ್ಬೇಕಾದಾಗ ಬಹಳಷ್ಟು ಒಂದು ಸಲ ಆಭಾಸ ಅನಿಸ್ತಾ ಇರ್ತದೆ ನಮಗೆ ಸಿಗ್ನೇಚರ್.